ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಮಂಡಳಿ CSIR ಹಾಗೂ ರಾಷ್ಟ್ರೀಯ ಅಂತರಿಕ್ಷಯಾನ ಪ್ರಯೋಗಾಲಯ NAL ವತಿಯಿಂದ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಅತಿ ಎತ್ತರದ ವಾಯು ವಾಹನ ಚೌಕಟ್ಟುಗಳ ತಯಾರಿಕಾ ಸೌಲಭ್ಯ ಹಾಗೂ ಹಂಸ-3 ಉತ್ಪಾದನಾ ಗುಣಮಟ್ಟ ವಿಮಾನವನ್ನು ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ಹಾಗೂ ಭೂ ವಿಜ್ಞಾನಗಳ ಸಚಿವ ಡಾ ಜಿತೇಂದ್ರ ಸಿಂಗ್ ಅನಾವರಣಗೊಳಿಸಿದರು. ಈ ವೇಳೆ ವಾಯುಪಡೆ ಅಧಿಕಾರಿ ಆಶೀಶ್ ಸಿಂಗ್, CSIR NAL ನಿರ್ದೇಶಕ ಡಾ ಅಭಯ್ ಎ ಪಶಿಲ್ಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ CSIR NAL ಹಾಗೂ ಸೌರ ರಕ್ಷಣಾ ಮತ್ತು ಏರೋಸ್ಪೇಸ್ ಲಿಮಿಟೆಡ್ ನಡುವೆ 150 ಕಿಲೋಗ್ರಾಂ ವರ್ಗದ ಯುದ್ಧ ಸಾಮಗ್ರಿ ಯುಎವಿಗಳ ಸಂಶೋಧನೆ ಮತ್ತು ಅಭಿವೃದ್ಧಿ, ಉತ್ಪಾದನೆ ಮತ್ತು ವಾಣಿಜ್ಯೀಕರಣ ಕುರಿತು ಒಡಂಬಡಿಕೆ ಮಾಡಿಕೊಳ್ಳಲಾಯಿತು. ಸಚಿವರ ಸಮ್ಮುಖದಲ್ಲಿ ಅಧಿಕಾರಿಗಳು ಒಡಂಬಡಿಕೆ ಕುರಿತು ಪರಸ್ಪರ ವಿನಿಮಯ ಮಾಡಿಕೊಂಡರು. ಇದಕ್ಕೂ ಮುನ್ನ ಸಚಿವರು ಸಾರಸ್ MK2 ಭೂ ಆಧಾರಿತ ವಿಮಾನ ವ್ಯವಸ್ಥೆಗಳ ಪರೀಕ್ಷಾ ಸೌಲಭ್ಯಕ್ಕೆ ಚಾಲನೆ ನೀಡಿ ಪರಿಶೀಲಿಸಿದರು. ಬಳಿಕ ಕೇಂದ್ರ ಸಚಿವ ಡಾ ಜಿತೇಂದ್ರ ಸಿಂಗ್, ಆತ್ಮನಿರ್ಭರ ಭಾರತದ ನಿರ್ಮಾಣದೆಡೆಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಮುನ್ನಡೆಯುತ್ತಿದ್ದೇವೆ. ಅತಿ ಎತ್ತರದ ವಾಯುವಾಹನ ಚೌಕಟ್ಟುಗಳ ತಯಾರಿಕಾ ಸೌಲಭ್ಯಕ್ಕೆ ಚಾಲನೆ ನೀಡಿರುವುದು ಇದಕ್ಕೆ ಸ್ಪಷ್ಟ ನಿದರ್ಶನವಾಗಿದೆ ಎಂದರು. ಇತ್ತೀಚಿನ ವರದಿಗಳ ಪ್ರಕಾರ ಭಾರತೀಯ ವಿಮಾನಯಾನ ಸಂಸ್ಥೆಗಳು ಒಟ್ಟಾಗಿ 1700ಕ್ಕೂ ಹೆಚ್ಚು ವಿಮಾನಗಳಿಗೆ ಬೇಡಿಕೆ ನೀಡಿರುವ ಹಿನ್ನೆಲೆಯಲ್ಲಿ ಪ್ರಸ್ತುತ 6,000ರಿಂದ 7,000 ಪೈಲಟ್ ಹೊಂದಿರುವ ಭಾರತಕ್ಕೆ ಮುಂದಿನ 15ರಿಂದ 20 ವರ್ಷಗಳಲ್ಲಿ 30,000 ಪೈಲಟ್ಗಳ ಅಗತ್ಯವಿದೆ ಎಂದು ಹೇಳಿದರು.
And I'm sure when I come next time, we would have moved to the next level, because today the director has limited my time because he says the traffic is increasing each day. But next time I hope to spend longer.
ನಂತರ ಸುದ್ದಿಗಾರರೊಂದಿಗೆ ಅವರು, ಸರ್ಕಾರ ಹಾಗೂ ಖಾಸಗಿ ಸಹಭಾಗಿತ್ವದಲ್ಲಿ ಹಲವು ಉಪಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಸ್ವದೇಶಿ ನಿರ್ಮಾಣ ಹಾಗೂ ವಿಶ್ವ ಬಂಧು ಭಾರತ ಮಂತ್ರದಂತೆ ಎಲ್ಲ ವಲಯಗಳಲ್ಲೂ ವೇಗಗತಿಯ ಪ್ರಗತಿ ಸಾಧಿಸಲಾಗುತ್ತಿದೆ. ರಕ್ಷಣೆ, ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ, ವಿಮಾನಯಾನ ಸೇವೆಗಳಲ್ಲಿ ಗಣನೀಯ ಯಶಸ್ಸಿನತ್ತ ದೇಶ ಸಾಗುತ್ತಿದೆ ಎಂದರು.
डिफेंस के काम भी आते हैं, ट्रेनिंग के काम भी आते हैं, कुछ वैज्ञानिक शोध के। तो ये सारी चीज़ें जो पहले विदेशी धरती पर हुआ करती थी, आज हिंदुस्तान में हो रही हैं। और जिससे मुझे लगता है कि प्रधानमंत्री के आत्मनिर्भर भारत के मंत्र का भी पालन होता है, मेक इन इंडिया का भी मंत्र होता है। और यदि इसी रफ्तार से हम बढ़ते रहे तो कोई वो दिन दूर नहीं कि हमारे यहाँ के बनाए हुए एयरक्राफ्ट दूसरे देशों में जाएंगे और विश्व बंधु भारत का भी मंत्र का पालन होगा।